ಹಾಗಾದ್ರೆ ಬರೀ SC ST ಮಾತ್ರ ಕುಡಿತಾರಾ?
ದೊಡ್ಡ ಅನಾಹುತ ಆಗ್ತದೆ.
ಯಾರು ಕುಡಿಯಲ್ವಾ ಹಾಗಾದ್ರೆ?
ನೋಡಿ, ಸಮಸ್ಯೆ ಬೇರೆ ಈಗ ಯಾಕೆ ಮಾತಾಡ್ತೀರಿ?
ಯಾಕೆ ಅವ್ರಿಗೆ ಟಾರ್ಗೆಟ್ ಮಾಡ್ತೀರಿ ನೀವು?
ಸಲಹೆ ಕೊಡಿ.
ಯಾಕೆ ಬರೀ SC ST ಮಾತ್ರ ಕುಡಿತಾರಾ? ಯಾರು ಕುಡಿಯಲ್ವಾ ಹಾಗಾದ್ರೆ ನೀವು?
ಪೊಲೀಸ್
ನೀವ್ಯಾರು ಕುಡಿಯಲ್ವಾ ಅಲ್ಲಿ?
ಆಯ್ತು, ಕೂತ್ಕೊಳ್ಳಿ.
ಕೈ ಇದ್ರಲ್ಲಿ ಆಗ್ತಾ ಇದೆ.
ನೀವ್ಯಾರು ಕುಡಿಯಲ್ವಾ? ನೀವ್ಯಾರು ಕುಡಿಯಲ್ವಾ? ಪ್ರಮಾಣ ಮಾಡ್ತೀರಾ ನೀವು?
ನಾರಾಯಣಸ್ವಾಮಿ, ಈಗ
ಯಾಕೆ SC ಹೇಳ್ತೀರಾ ನೀವು? ನೀವು ಕುಡಿಯಲ್ವಾ? ನೀವು ಕುಡಿಯಲ್ವಾ?
ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ. ಈಗ ಅರ್ಗಜ್ಞಾನೇಂದ್ರ,
ಈಗ ನೀವು ಸುಮ್ ಕೂತೀರಿ. ಕಾಂಗ್ರೆಸ್
ಆಯ್ತು, ಕೂತ್ಕೊಳ್ಳಿ ಅವರೇ.
ಒಂದ್ ನಿಮಿಷ, ಒಂದ್ ನಿಮಿಷ.
ಶರಣ್.
ಒಂದ್ ನಿಮಿಷ.
ಸಲಗಾರ್, ನೀವು ಕೂತ್ಕೊಳ್ಳಿ.
ಇದು ಕಾಂಗ್ರೆಸ್ ಶಾಸಕರ ಸಮಸ್ಯೆ ಇಲ್ಲ.
ಸಮಸ್ಯೆ ಈಗ ನೀವು ಫಸ್ಟ್ ಕೂತ್ಕೊಳ್ಳಿ, ಸಮಸ್ಯೆ ಜೋರಾಗ್ತದೆ ಈಗ. ಹೌದು ಮಾರ್ರೆ, ಈಗ ಅಲ್ಲಿ ಅಬಕಾರಿಂದ ಸಮಸ್ಯೆ, ಇಲ್ಲಿ ಯಾರಿಂದ ಸಮಸ್ಯೆ?
ಅಧ್ಯಕ್ಷ, ಗವರ್ನರ್ ಅಡ್ರೆಸ್ ಇದೆ.
ನೀವ್ ಹೇಳಿ ಈಗ.
ಅವರು ಬಹಳ ಅವ್ರ ಊರಲ್ಲಿರುವಂತಹ ಕ್ಷೇತ್ರ ವಿಚಾರ ಪ್ರಸ್ತಾವನೆ ಮಾಡಿದ್ದಾರೆ.
ಸಲಹೆ ಸೂಚನೆ ಕೊಡಿ. Okay.
Let the governor address ಇವೆಲ್ಲ ಡಿಸ್ಕಸ್ ಮಾಡ್ಲಿ.
ಓಕೆ.
ಅರ್ಗ ಜ್ಞಾನ ಕೂಡ ಹೋಮ್ ಮಿನಿಸ್ಟರ್ ಇದ್ರು, ಅವ್ರ ಕಾಲದಲ್ಲಿ ಇಂಥ ಅಂಗಡಿಗಳನ್ನ ಎಷ್ಟು ಮುಚ್ಚಿದ್ದಾರೆ ಅದು ಕೂಡ ಬೆಳಕು ಚೆಲ್ಲಿ. ಆಮೇಲೆ will discuss. ನೀವು ಚರ್ಚೆ ಮಾಡಿ.
ಬಂದು ಕೂತಿದ್ದೆ ಅದಕ್ಕಾಗಿ ನೀವ್ಯಾರು ಸರಿ ಮಾಡಿ ಅಂತ.
ಗವರ್ನರ್ ಅಡ್ರೆಸ್ ಅಲ್ಲಿ ಮಾತಾಡಿ, ಅದಕ್ಕೆ ಉತ್ತರ ಕೊಡೋಣ.
ತಾವು ಸರಿ ಮಾಡಿ.
ಈಗ ಸಚಿವರೇ, ಎಲ್ಲ ಸಲಹೆ ಕೊಟ್ಟಿದ್ದಾರೆ. ನಾನ್ ಕೊಂಡು ಹೇಳ್ದಿಷ್ಟೇ, ಇದು ಬಹಳ ಗಂಭೀರವಾದ ವಿಚಾರ ಇರಬಹುದು. ಸಚಿವರೇ,
ಜ್ಞಾನೇಂದ್ರ
ಅದನ್ನೇ ಗಂಭೀರ ವಿಷಯ, ಅದನ್ನೇ.
ಯಾವ್ಯಾವ ಶಾಸಕರಿದ್ದಾರೆ, ಎಲ್ಲ ಶಾಸಕರಿಂದ ಅವರವರ ಕ್ಷೇತ್ರದ ಎಲ್ಲಿ ಎಲ್ಲಿ ನಡೀತದೆ ಅಂತ ಶಾಸಕ ಸದಾನ ಗೊತ್ತಿರ್ತದೆ ಮಾಹಿತಿ ಮುಖಾಂತರ. ಅವರನ್ನ ಪಟ್ಟಿ ತೆಕ್ಕೊಂಡು ಕನ್ಸರ್ನ್ ನಿಮ್ಮ ಆಫೀಸರ್ಗೆ ಅಲ್ಲಿ ಕೊಟ್ಟು ಅದನ್ನು ನಿಲ್ಲಿಸ್ಲಿಕ್ಕೆ ಇಲ್ಲ, ಒಂದು ನಿಲ್ಲಿಸದಿದ್ರೆ ಅವನ ಮೇಲೆ ಕ್ರಮ ತಗೊಳ್ಳಿ. ನೀವು ಯಾರಿದ್ದಾರೆ ಈಗ ಲೀಸ್ಟ್ ಅವರೆಲ್ಲ ಕೊಡ್ಲಿ, ಎಲ್ಲರ ಕೈಯಲ್ಲಿ ಗೊತ್ತಿದೆ list.
ತಮ್ಮ ಸಲಹೆ ಪೊಲೀಸರಿಗೆ
ಈಗ next, UP Banakar.
ಕೊಟ್ಟಂಗೆ ಇದನ್ನ.
ಇದು ಮಾನವೀಯ ಸಂದೇಶದ ಜನವಾಹಿನಿ.